Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಕಟ್ಟೆಮಾಡು ದೇವಾಲಯ ವಿವಾದ ಜಿಲ್ಲಾಧಿಕಾರಿಗಳ ಶಾಂತಿ ಸಭೆಯಲ್ಲಿ ಸುದೀರ್ಘ ಚರ್ಚೆ. 1 ವಾರಗಳ ಕಾಲಾವಕಾಶ ಕೇಳಿದ ಕಟ್ಟೆಮಾಡು ದೇವಾಲಯ ಆಡಳಿತ ಮಂಡಳಿ. ಡಿಸಿ, ಎಸ್ಪಿ ಸಮ್ಮುಖದ ಶಾಂತಿ ಸಭೆಯಲ್ಲಿ ದೇವಾಲಯ ಸಮಿತಿ ಪ್ರಮುಖರ ಮನವಿ. ಬೈಲಾ ಸಂಬಂಧಿತ ವಿಚಾರದಲ್ಲಿ ಜಿಲ್ಲಾಡಳಿತ ಕೂಡ ಮಧ್ಯ ಪ್ರವೇಶಿಸಬಹುದು ಎಂದ ಡಿಸಿ ವೆಂಕಟರಾಜ. ಜನವರಿ 2ರವರೆಗೆ ಕಟ್ಟೆಮಾಡು ದೇವಾಲಯ ವ್ಯಾಪ್ತಿಯಲ್ಲಿ ಸೆಕ್ಷನ್ 163 ಮುಂದುವರಿಕೆ. ಅಗತ್ಯ ಬಿದ್ದಲ್ಲಿ ಮತ್ತಷ್ಟು ದಿನಗಳ ಕಾಲ ಸೆಕ್ಷನ್ ವಿಸ್ತರಣೆ ಮಾಡುವುದಾಗಿ ಕೊಡಗು ಎಸ್ಪಿ ರಾಮರಾಜನ್ ಹೇಳಿಕೆ. ಯಾವುದೇ ಸಮುದಾಯದ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನ ಪೋಸ್ಟ್ ಕಂಡುಬಂದಲ್ಲಿ ಕ್ರಮ. ಉಭಯ ಸಮುದಾಯದವರಿಗೂ ದೂರು ದಾಖಲಿಸಲು ಕಾನೂನು ಪ್ರಕಾರ ಅವಕಾಶವಿದೆ ಎಂದ ಪೊಲೀಸ್ ವರಿಷ್ಠಾಧಿಕಾರಿ. ಎಲ್ಲರಿಗೂ ಸರಿ ಹೊಂದುವ ರೀತಿಯಲ್ಲಿ ಏಕಮತದ ತೀರ್ಮಾನಕ್ಕೆ ಬರುತ್ತೇವೆ. 1 ವಾರಗಳ ಕಾಲಾವಕಾಶ ಕೇಳಿದ ದೇವಾಲಯ ಸಮಿತಿ. ದೇವಾಲಯ ಸಮಿತಿಯ ಕೋರಿಕೆಗೆ ಜಿಲ್ಲಾಡಳಿತ ಸಮ್ಮತಿ. ಸಭೆಯಲ್ಲಿ ಹಲವು ಗಣ್ಯರ ಉಪಸ್ಥಿತಿ.
ಒಂದು ಪೀಸ್ ಕಮಿಟಿ ಮೀಟಿಂಗ್ ನಡೆಯಲಾಯಿತು. ಕಳೆದ 3 ತಾಸಲ್ಲಿ ನಾವು ಒಂದು ಚರ್ಚೆ ಮಾಡಿದ್ದೀವಿ. ಮುಖ್ಯವಂತ ಈ ಪೀಸ್ ಕಮಿಟಿ ಮೀಟಿಂಗಲ್ಲಿ ಭಾಗವಹಿಸಿದಂತೆ ಶ್ರೀ ಮಹಾಮೃತ್ಯುಂಜಯ ಮಹಾದೇವೇಶ್ವರ ಕ್ಷೇತ್ರ ಕಟ್ಟೆಮಾಡು ಅವರು ದೇವಸ್ಥಾನ ಸಮಿತಿ ಆಡಳಿತ ಮಂಡಳಿಯಿಂದ ಬಂದಿದ್ದರು ಸದಸ್ಯಗಳು. ಅದರ ಜೊತೆಗೆ ಕೊಡವ ಸಮಾಜದಿಂದ ಮುಖಂಡರು ಮತ್ತು ಗೌಡ ಸಮಾಜದಿಂದ ಮುಖಂಡರು ಕೂಡ ಬಂದಿದ್ದರು. 27ನೇಗೆ ಅದು ಘಟನೆ ನಡೆದ ಮೇಲೆ ಒಂದು ಸಿಚುವೇಶನ್ ಕ್ರಿಯೇಟ್ ಆಯಿತು ಅಂತ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಕೆಲವು ಈ ಥರದ್ದು ಕಮೆಂಟ್ಸ್ ಮಾಡಿದ್ದಾರೆ ಮತ್ತು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ವಿಡಿಯೋ ಕೂಡ ಸರ್ಕ್ಯುಲೇಟ್ ಆಗಿತ್ತು. ಆ ಕಾರಣದಿಂದ ಒಂದು ನಾವು BNS 163 section ಪ್ರಕಾರ ಒಂದು ಪ್ರೊಹಿಬಿಷನ್ ಕೂಡ ಆರ್ಡರ್ ಪಾಸ್ ಮಾಡಿ ಆಯಿತು ಎಸಿಯಿಂದ. ಲಾ ಆ್ಯಂಡ್ ಆರ್ಡರ್ ಒಂದು ಕಾಪಾಡಬೇಕು ಮತ್ತು ಮುಂದಕ್ಕೆ ಒಂದು ಶಾಂತಿಯ ರೀತಿಯಾಗಿ ಎಲ್ಲರೂ ಕೆಲಸ ಮಾಡಬೇಕಂತ ಇವತ್ತು ಒಂದು ಸಮಿತಿ ಪೀಸ್ ಕಮಿಟಿ ಮೀಟಿಂಗ್ ಕರೆಯಲಾಗಿತ್ತು. ಅದರಲ್ಲಿ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯವನ್ನು, ಇಶ್ಯೂಸ್ವನ್ನು, ಅದ್ರ ಜೊತೆಗೆ ಯಾವ ಕಾರಣಕ್ಕೆ ಈ ಪರಿಸ್ಥಿತಿ ಬಂತು ಮತ್ತು ಯಾವ ರೀತಿಯ ಒಂದು ಸಾಲ್ವ್ ಮಾಡಬೇಕಂದ್ರೆ ಎಲ್ಲರೂ ಸಲಹೆಗಳು, ಸೂಚನೆಗಳು ಕೊಟ್ಟಿದ್ದಾರೆ. ಎಲ್ಲರಿಗೆ ಕಾಲಾವಕಾಶ ಕೊಟ್ಟು ಅವರು ಬಂದಿದ್ದರು, ತಮ್ಮ ತಮ್ಮ ಅಭಿಪ್ರಾಯವನ್ನು ಮತ್ತು ಸಮಾಜದ ಹಿರಿಯ ಮುಖಂಡರಾಗಿ ಕೂಡ ಅವರು ತಮ್ಮ ತಮ್ಮ ಮಾತನ್ನು ಹೇಳಿದ್ದಾರೆ. ಇದರಲ್ಲಿ ಒಂದು ಬೈಲಾಸಲ್ಲಿ ಹಾಕಿದರಂಥ ಒಂದು ಅಂಕಿಅಂಶ 7ನೇಯಲ್ಲಿ ಒಂದು ಮಿಸ್ಇಂಟರ್ಪ್ರಿಟೇಷನ್ ಹೇಳ್ಬೋದು ಅಥವಾ ಮಿಸ್ಕಮ್ಯುನಿಕೇಷನ್ ಹೇಳ್ಬೋದು, ಅಥವಾ ಅವರು ಇಟ್ಟಿದ್ದರಂತ ಅದರಲ್ಲಿ ಒಂದು ಸಂಪ್ರದಾಯದ ಅವರು ಹೇಳಿದರಂತ ಟ್ರೆಡಿಷ್ನಲ್ ಬಟ್ಟೆಯಲ್ಲಿ ಬರಬಾರ್ದು, ಎಲ್ಲರದು ಒಂದೇ ಇರ್ತದೆ, ನಮ್ಮ ಇಲ್ಲಿ ಬೈಲಾಸಲ್ಲಿ ಇದೆ ಅಂತ. ಆ ಕಾರಣಕ್ಕೆ ಒಂದು ಮಿಸ್ಕಮ್ಯುನಿಕೇಷನ್ ಆಗಿತ್ತು. ಅದರಲ್ಲಿ ಕೂಡ ಅವರು ಹೇಳಿದಾರಂತ ಎಲ್ಲ ಜಾತಿಯ ಧರ್ಮಗಳದು ಮತ್ತು ಸಮಾಜದ್ದು ಎಲ್ಲರಿಗೆ ಕಾಪಾಡೋದು ಅಂತ ಕೂಡ ಒಂದು ಬೈಲಾದಲ್ಲಿ ಇದೆ. ನಮ್ಮ ಕೊಡಗುಗೆ ಒಂದು ಸರ್ವಜನಾಂಗದ ಶಾಂತಿಯ ತೋಟ ಇದೆ ಮತ್ತು ಅದನ್ನು ಕೂಡ ಮುಂದಕ್ಕೆ ತಗೊಂಡು ಹೋಗಬೇಕಾಗುತ್ತೆ ಅಂದರೆ ಎಲ್ಲರೂ ಒಪ್ಪಿದ್ದಾರೆ. ದೇವಸ್ಥಾನದ ಆಡಳಿತ ಸಮಿತಿ ಅವರು ಕೂಡ ಒಂದು ಸಭೆ ಕರಿಬೇಕು. ಅವರು ಅಷ್ಟು ಕಷ್ಟಪಟ್ಟು ಡೊನೇಷನ್ ತಗೊಂಡು ಎಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲರಿಗೆಯಿಂದ ತಗೊಂಡು ಒಂದು ಭವ್ಯ ದೇವಸ್ಥಾನವನ್ನು ಕಟ್ಟಿದ್ದಾರೆ ಅಂತ ಅವರು ಹೇಳಿದರು. ಮತ್ತು ಅದ್ರ ಬಗ್ಗೆ ಒಂದು ತೀರ್ಮಾನ ತಗೋಬೇಕಾಗುತ್ತೆ ಅಂದರೆ ಎಲ್ಲರದ್ದು ಅಭಿಪ್ರಾಯ ತಗೊಂಡು ಇದು ಊರ ಇದು ಗ್ರಾಮಸ್ಥರು ಎಲ್ಲರೂ ಈ ಡಿಸಿಷನ್ ಮೇಕಿಂಗಲ್ಲಿ ಭಾಗವಹಿಸ್ಬೇಕಂದ್ರೆ ಅವರು ಕೆಲವು ಕಾಲಾವಕಾಶ ಕೇಳಿದ್ದಾರೆ. ಸೊ ಮುಂದಿನ ಸೋಮವಾರವರೆಗೆ ಅವರು ತಮ್ಮ ಅಭಿಪ್ರಾಯವನ್ನು ರಿಟರ್ನ್ ಆಗಿ ಹೇಳ್ತಾರಂತ, ಅದು ಹೇಗೆ ರಿವಿಸಿಟ್ ಮಾಡೋದು ಅಂತ. ಮತ್ತು ಮುಖ್ಯವಂತ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆದು ನಮ್ಮ ಪ್ರಾಥಮಿಕತೆ ಏನಿರ್ತದೆ ಅಂತ ಒಂದು ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ನಾವು ಕಂಟ್ರೋಲ್ ಮಾಡಬೇಕು, ಎಲ್ಲರೂ ಶಾಂತಿಯುತವಾಗಿ ಇರಬೇಕು, ಅದು ಯಾವ ವಿಚಾರ ಇರಲಿ ಅಂತ. ಸೊ ಅದನ್ನು ಪ್ರಾಥಮಿಕತೆ ತಗೊಂಡು ಎಲ್ಲರೂ ಒಪ್ಪಿದ್ದಾರೆ, ಎಲ್ಲರೂ.
ನಾನು ಆಪಟ್ಟಿರ ಲೀನಾ, Kodagu Dhwani digital media ತೆಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.